ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಕೂಡ ಆರಾಮದೇನೆ ನೋಡ್ರಿ. ಅಮ್, ಅದೇ ಪ್ರ ಸ್ಟಾರ್ಟಿಂಗ್ ಅಂದ್ರೆ ನಂದು ಇಂಟ್ ಇಂಟ್ರೊಡಕ್ಷನ್ ವಿಡಿಯೋ ಹಾಕಿದ್ನಲ್ಲ, ಅದನ್ನು ನೋಡಿ ಪ್ರತಿಯೊಬ್ಬ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ಇನ್ನೂ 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 ಹೆಚ್ಚಿನ ಮಟ್ಟಿಗೆ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಅದೇ ಹೇಳಿದ್ನಲ್ಲ, ಕ್ರೋಶೆ ಒಳಗೆ ನಿಮ್ಗೆ ಏನೇನು ಕಲಿಬೇಕಂತ ಆಸೆ ಐತಲ್ಲ, ಅದನ್ನು ಹೇಳ್ಕೊಂತ ಹೋಗ್ರಿ ನನಗಂದ್ರೆ. ಸ್ಟಾರ್ಟಿಂಗ್ ಈಗ ನಾನು ಸದ್ಯಕ್ಕೆ ಚೈನ್ ಮತ್ತು ಅದರ ಕ್ರೋಶೆ, ಡಬಲ್ ಕ್ರೋಶೆ, ಸಿಂಗ ಇದನ್ನು ಹೆಂಗೆ ಹಾಕೋದು ಅಂತ ಹೇಳಿ ಹೇಳ್ಕೊಡ್ಕೊಂತ ಹೋಗ್ತೀನಿ. ಆಮೇಲೆ ಆಮೇಲೆ ನಿಮ್ಗೆ ಇಂಟ್ರೆಸ್ಟ್ ಯಾವ ಥರ ಐತಲ್ಲ ಅದನ್ನು, ನಿಮ್ಗೆ ಏನೇನು ಅದ್ರೊಳಗೆ ಪ್ರಾಜೆಕ್ಟ್ ಅಂದ್ರೆ ಏನೇನು ಅದ್ರೊಳಗೆ ನೀವು ಮಾಡೋಕೆ ಇಷ್ಟಪಡ್ತೀರಿ ಅಂತ ಹೇಳಿ ಹೇಳಂತ ಹೇಳ್ಕೊಂತ ಹೋಗಂತ್ರೆ ನಾನು ಅದು ಆ ಥರ ನಿಮ್ಮ ಇದು ಯಾವ ಥರ ಇರ್ತೈತಲ್ಲ ಆ ಥರ ನಾ ಒಂದೊಂದು ಇದನ್ನು ಹೇಳ್ಕೊತ ಹೋಗ್ತೀನಿ. ಅದ್ರೊಳಗೆ ಐಟಮ್ಸ್ ಅಂದ್ರೆ ಕ್ರೋಶೆ ಒಳಗನ ನಾ ಹೆಂಗೆ ಹೆಂಗೆ ಅಂದ್ರೆ ನಿಮ್ಮ ಬೇಡಿಕೆ ಯಾವ ಥರ ಇರ್ತಲ್ಲ ಆ ಥರ ನಾ ಹೇಳ್ಕೊತ ಹೋಗ್ತೀನಿ. ಅದಕ್ಕೆ ಈಗ ಸ್ಟಾರ್ಟ್ ಅಂದ್ರೆ ಮೊನ್ನೆ ಒಂದಷ್ಟು <laughs> ಇಂಟ್ರೊಡಕ್ಷನ್ ವಿಡಿಯೋ ಒಳಗೆ ಒಂದಷ್ಟು ವಿಷಯಗಳನ್ನ ಇದು ಶೇರ್ ಮಾಡ್ಕೊಳ್ಳೋದು ಮರೆತು ನಾನು. ಅದು ಏನಂತಂದ್ರೆ ಅದೇ ಗೀತಾ ಯು ಕೆ ಅಂತಿರೋದಕ್ಕೆ, ಯು ಕೆ ಅಂತಂದ್ರೆ ನಮ್ಮ ಮನೆಯವ್ರ ಹೆಸರು ಉಮೇಶ್ ಮತ್ತು ಕಂಬಾರ್ ಬರ್ತೈತೆ ಅಂತ ಹೇಳಿದ್ನಿ. ಹಂಗೆ ನನ್ನಿಬ್ಬರು ಮಕ್ಕಳ ಹೆಸರು ಉಲ್ಲಾಸ್ ಮತ್ತು ಉತ್ಸವ ಇರೋದ್ರಿಂದ ಅವ್ರದ್ದು ಯು ಕೆನ ಬರ್ತೈತಿ. ಅದ್ರ ಸಲುವಾಗಿನ ಯು ಕೆ ಅಂದ್ರೆ ಈ ಮೂರು ಮಂದಿದು ನನ್ನ ಜೊತೆನ ಅದೇ ಹಸ್ಬೆಂಡ್ ಮತ್ತು ಇಬ್ಬರು ಮಕ್ಕಳದು ಅಂದ್ರೆ ಮೂರು ಜನರದು ಸೇರಿ ಯು ಕೆ ಅಂತ ಹೇಳ್ಕ್ಯಾರ, ಯು ಕೆ ಅಂತ ಹೇಳ್ಕ್ಯಾರ. ಮತ್ತು ಕೆ ಅಂದ್ರೆ ಕಿತ್ತೂರ, ನಮ್ಮ ಊರ ಹೆಸರು ಕಿತ್ತೂರ. ಅದೇ ಎಲ್ಲ ಸೇರಿ ಒಟ್ಟು ಇವು ಉತ್ತರ ಕರ್ನಾಟಕ ನಮ್ಮ ಇವ್ರ ಮೂರು ಜನರದ್ದು. ಮತ್ತು ಹಂಗೆ ಎಲ್ಲ ಸೇರಿ ಯು ಕೆ ಅಂತೇಳಿ ನಾನು ಸೆಲೆಕ್ಟ್ ಮಾಡ್ಕೊಂಡೇನಿ. ಅದ ಒಂದು ವಿಷಯ ಶೇರ್ ಮಾಡ್ಕೊಳ್ಳೋದು ಮರ್ತಿದ್ನಿ. ಮತ್ತು ಈಗ ಬರ್ರಿ ಸ್ಟಾ ಸ್ಟಾರ್ಟಿಂಗಿಂದ ಅಂದ್ರೆ ಚೈನ್ ಯಾವ ಥರ ಹಾಕೋದು ಅಂತ ಹೇಳ್ಕೆ ನಾ ಹೇಳ್ಕೊಡ್ತೇನೆ ನೋಡಿರಿ ಫ್ರೆಂಡ್ಸ್. ಕ್ರೋಶ ಕಲಿಯೋದಕ್ಕೆ ಮೊದಲು ಕ್ರೋಶ ಹುಕ್ ಬೇಕು, ಆಮ್ಯಾಗ ಉಲ್ಲನ್ ಬೇಕು. ಸ್ಟಾರ್ಟಿಂಗ್ ನೀವೇನು ಇಂಥ ಹುಕ್ ಅಂತಂದರೆ ಈ ಥರ ಸೂಜನ್ ಸೂಜನ್ ಅಂತ ಹೇಳಿ ಅಂತೇವೆ ನಾವು. ಈ ಥರ ಸೂಜನ್ ಏನು ತೊಗೊಳೋದು ಅವಶ್ಯ ಇರೋದಿಲ್ಲ. ಸ ಅಂದ್ರೆ ಸ್ಟಾರ್ಟಿಂಗ್ ನೀವು ಕಲಿಯಾಕ ಹಂಗೆ ನಾರ್ಮಲ್ ಇದೈತಲ್ಲ, ಇದೇ ಥರ ಸೂಜನ್ ಇರ್ತಾವೆ, ನೀವು ಅಂಥವು ತೊಗೊಂಡ್ರು ನಡಿತೈತಿ. ಇಲ್ಲ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಈ ಥರನೂ ನೀವು ಪರ್ಚೇಸ್ ಮಾಡ್ಬೋದು, ಈ ಆನ್ಲೈನ್ ಒಳಗೆ ಸಿಗ್ತಾವೆ. ನಾವೆಲ್ಲ ಸ್ಟಾರ್ಟಿಂಗ್ ಈ ಥರ ಹಂಗೆ ನಾರ್ಮಲ್ ಬರೀ ಸ್ಟೀಲ್ದು ಅಷ್ಟೇ ಸೂಜನ್ ಸಿಗ್ತಿದ್ದು, ಅದರಿಂದನ ಇಷ್ಟು ದಿನ ಎಲ್ಲ ಹೆಣ್ಕೊಂಡು ಬಂದೆವು. ಈಗ ಸುಮ್ಮನೆ ನನಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇರೋದ್ರಿಂದ ಈಗ ಈ ಥರ ಹುಕ್ಕ ಅಂತಂದ್ರೆ ನಾ ಪರ್ಚೇಸ್ ಮಾಡಿದ್ನಿ. ನಿಮ್ಗೆ ಈಗೇನು ಸದ್ಯಕ್ಕೆ ನೀವು ಈ ಥರ ಎಲ್ಲ ತೊಗೊಳೋದು ಬೇಡ, ನೀವು ಆಮೇಲೆಲ್ಲ ಸ್ವಲ್ಪ ಕ್ರೋಶೆ ನಿಮ್ಗೆ ಪರ್ಫೆಕ್ಟ್ ಆಗತೈತಿ ಅನ್ನುವಾಗ ನೀವು ತೊಗೊಂಡ್ರೂ ನಡಿತೈತಿ. ಈಗ ಕ್ರೋಶೆ ಯಾವ ಥರ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನೋಡೋಣ್ರಿ. ಈ ಥರ ದಾರ ಹಿಡ್ಕೋಬೇಕು ಸ್ಟಾರ್ಟಿಂಗ್ ಅಂದ್ರೆ ಇದಕ್ಕೆ ಬೇ ಚೈನ್ ಸ್ಟಾರ್ಟ್ ಮಾಡೋದಕ್ಕೆ ಇದು ಸ್ಟಾರ್ಟಿಂಗ್ ಇದು ಈ ಥರ ನೋಡ್ರಿ, ಹಿಂಗೆ ಹಿಂಗೆ ತೊಗೋಬೇಕು. ಹಿಂದಿಂದ ದಾರ ಸುತ್ತಿಸ್ಕೊಂಡು ಈ ದಾರ ಇಲ್ಲಿ ಇರ್ತೈತಲ್ಲ ಮುಂದೆ ಇದ್ರ ಮ್ಯಾಗಿಂದ ಹಿಂಗೆ ತೊಗೊಂಡೆ, ಇದೇ ಥರ ಈ ಲೂಪ್ ಇದ್ರೊಳಗಿಂದ ಹಿಂಗೆ ತೊಗೊಂಡೆ, ಇದು ಇದು ಒಳಗಿಂದ ಬಂದಿರ್ತೈತಲ್ಲ ಇದನ್ನು ಈ ಥರ ಜಕ್ಕೋಬೇಕು. ಆಮ್ಯಾಗ
ಒಂದು ಏನು ಉಂಟಲ್ಲಿ.
ಆಮ್ಯಾಗ ಏನೈತಿ, ಈ ಥರ ನೀವು ನಿಮ್ಗೆ ಇದು ಕ್ರೋಶೆಯ ಹುಕ್ ಅಂತ ಸೂಜನ ಯಾವ ಥರ ನಿಮ್ಗೆ ಈ ಥರ ಗ್ರಿಪ್ ಬೇಕಾದರೂ ಹಿಡ್ಕೋಬೋದು. ನಿಮ್ಗೆ ಈ ಥರ ಗ್ರಿಪ್ ಯಾವ ಥರ ನಿಮ್ಗೆ ಗ್ರಿಪ್ ಕೊಂಡಿರ್ತೈತಲ್ಲ ಆ ಥರ ನೀವು ಹಿಡ್ಕೋರಿ. ಆಮ್ಯಾಗ ಈ ದಾರ ನೀವು ಈ ಥರ ಹಿಂಗೆ ಹಿಂಗನೂ ಇದನ್ನು ಮಾಡ್ಕೋಬೋದು ಇದನ್ನು. ಆಮ್ಯಾಗ ಇಲ್ಲ ನನಗೆ ಈ ಥರ ರೂಢ ಆಗೈತಿ, ನಾ ಹಿಂಗೆ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದಾಗ ಕಂಫರ್ಟಬಲ್ ಅನಿಸ್ತೈತಲ್ಲ ಆ ಥರ ನೀವು ಇದನ್ನು ಮಾಡ್ಕೋರಿ ದಾರಾನೂ. ಇದನ್ನು ಜಾಸ್ತಿ ಟೈಟು ಇಡಬಾರ್ದು, ಜಾಸ್ತಿ ಹಿಂಗೆ ಲೂಸು ಇಡಬಾರ್ದು, ನಾರ್ಮಲ್ ಒಂಥರ ಇಷ್ಟ ಇಡ್ಬೇಕು. ಇದನ್ನು ಜಾಸ್ತಿ ಇದನ್ನು ಇಟ್ಕೋಬಾರ್ದು. ಆಮ್ಯಾಗ ಇದೇನೈತಲ್ಲ ಹಿಂದಿನ ದಾರ, ಈ ಸೂ ಇದೇ ಸೂಜನ್ ಇರ್ತನ, ಸೂಜನ ಅಂತೇನೆ ಕ್ರೋಶ ಹುಕ್ ಅಂತ ಹೇಳಕ್ಕೆ ಇದಾಗೋದಿಲ್ಲ. ಅದ್ರ ಸಲುವಾಗಿ ಸೂಜನ್ ಏನಿರ್ತೈತಲ್ಲ ಇದೆ ಈ ಥರ ಹಿಂದಿಂದ ಮುಂದ್ಗಡೆ ತೊಗೋಬೇಕು. ಈ ಥರ ನೋಡ್ರಿ ಫ್ರೆಂಡ್ಸ್, ಈ ಥರ ನೀವು ಹಿಂಗೆ ಹಿಡ್ಕೋಬೇಕು ನಿಮಗೆ. ಆಮ್ಯಾಗ ಏನೈತಿ ಇದನ್ನು ಇದು ಇದೈತಲ್ಲ ಇದು ಹಿಂದಿನ ದಾರ ಮತ್ತು ಸೂಜನ್ ಹಿಂದಿಂದ ದಾರ ಈ ಥರ ಮುಂದೆ ಈ ಹುಕ್ಕೊಳಗೆ ತೊಗೋಬೇಕು. ಈ ಹುಕ್ಕೊಳಗೆ ತೊಗೊಂಡ್ಕ ಇದನ್ನು ಹಿಂಗೆ ದಾಟಿಸ್ಕೋಬೇಕು. ಇದನ್ನು ಹಿಂಗೆ ಇದನ್ನು ಮಾಡ್ಕೊ ಹಿಂದಿಂದ ದಾರ ಮುಂದಿನ ಹುಕ್ಕೊಳಗೆ ತೊಗೋಬೇಕು, ಹಿಂಗೆ ದಾಟಿಸ್ಕೋಬೇಕು. ಈ ಸೂಜನ್ ಹಿಂದೆ ಇರ್ತೈತಿ ದಾರ, ಇದನ್ನು ಈ ಸೂಜನ್ ನಾವು ಹಿಂಗೆ ತಿರುಗಿಸ್ಕೊಂಡು ಏನೈತಿ ಇದನ್ನು ಈ ಥರ ಹಿಡ್ಕೋಬೇಕು, ತಕ್ಕೋಬೇಕು. ಇದನ್ನ ಜಾಸ್ತಿ ನೀವು ಸ್ಟಾರ್ಟಿಂಗ್ ಇದನ್ನು ಲೂಸ್ ಇಟ್ಕೋರಿ ಒಂದು ಸ್ವಲ್ಪ, ಅಂತಂದ್ರೆ ಜಾಸ್ತಿ ಫಿಟ್ ಇರೋದ್ರಿಂದ ಏನಾಕೈತಿ ಇದನ್ನು ಹಿಂಗೆ ತ ಹಿಂಗೆ ತಕ್ಕೊಳಕ್ಕೆ ನಿಮ್ಗೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಇಲ್ದವ್ರಿಗೆ ಅಂದ್ರೆ ಬಿಗ್ನರ್ಸ್ಗೆ ಫಸ್ಟ್ ರೂಢ ಇದ್ದವ್ರಿಗಿಲ್ಲ, ಬಿಗ್ನರ್ಸ್ಗೆ ಏನಾಗ ಸ್ಟಾರ್ಟ್ ಮಾ ಈಗ ಸ್ಟಾರ್ಟ್ ಮಾಡತ್ತೀರ ಅನ್ನೋರ್ಗೆ ಏನಾಕೈತಿ ಹಿಂಗೆ ಈಸಿಯಾಗಿ ತಕ್ಕೊಳಕ್ಕೆ ಇದಾಗೋದಿಲ್ಲ. ಅದ್ರ ಸಲುವಾಗಿ ಇದನ್ನು ಸ್ವಲ್ಪ ಲೂಸ್ ಇಟ್ಕೊಂಡು ನೀವು ಹಿಂಗೆ ದಾಟಿಸ್ಕೊಳಕ್ಕೆ ಪ್ರಾಕ್ಟೀಸ್ ಮಾಡಿರಿ. ಆಮ್ಯಾಗ ನಿಮ್ಗೆ ಬರಾಕತ್ತೈತಿ ಹಿಂಗೆ ಇದು ಹಾಕಕ್ಕೆ ಈಸಿಯಾಗಿ ಬರಾಕತ್ತೈತಿ ಅಂತ ಅನ್ನುವಾಗ ಏನು ಮಾಡಿರಿ, ಸ್ವಲ್ಪ ಇದನ್ನು ಟೈಟ್ ಆಗದಿ ಟೈಟು ಮಾಡ್ಕೋಬೇಡ್ರಿ. ಟೈಟ್ ಆದ್ರೂ ಅಷ್ಟೇನು ನೀಟ್ ಅನ್ಸಂಗಿಲ್ಲ. ಒಂದು ಸ್ವಲ್ಪ ಈ ಥರ ಹಿಂಗೆ ಎಲಾಸ್ಟಿಕ್ ಥರ ಅಂದ್ರೆ ಆಗಬೇಕು ಹೆಣಿಕೆ ಅಂದ್ರೆ ನಂಗೆ ಇಷ್ಟ ಆಗ್ತಾವ. ಅಗ್ದಿ ಟೈಟ್ ಹಿಂಗೆ ಗಟ್ಟಿ ಹೆಣದ್ರೆ ನಂಗೆ ಅಟ್ಟ ಇಷ್ಟನೂ ಆಗೋಂಗಿಲ್ಲ. ಅದ್ರ ಸಲುವಾಗಿ ಏನೈತಿ ಇನ್ನೊಂದು ಸ್ವಲ್ಪ ಈ ಥರ ಲೂಸ್ ಲೂಸ್ ಹಿಂಗೆ ಇದನ್ನು ಮಾಡ್ಕೊತ ಹೋಗ್ರಿ, ಪ್ರಾಕ್ಟೀಸ್ ಮಾಡ್ಕೊತ ಹೋಗ್ರಿ. ಗೊತ್ತಾಗತೈತೆ ಅನ್ಕೋತೀನಿ ನಾನು. ಈ ಸೂಜನ್ ಹಿಂದಿಂದ ದಾರ ಮುಂದೆ ಹಿಂಗೆ ಈ ಥರ ತೊಗೋಬೇಕು. ಈ ಥರ ನೋಡಿರಿ, ಈ ಥರ ಲೂಪ್ ಅಂದರೆ ಹಿಂಗೆ ಈ ಥರ ದಾರ ಇಟ್ಕೋಬೇಕು ಇದನ್ನು ಸ್ಟಾರ್ಟ್. ಆಮ್ಯಾಗ ಇದನ್ನು ಹಿಂದಿನ ಹಿಂಗೆ ಹಿಂದಿಂದ ಹಿಂಗೆ ಮುಂದೆ ತೊಗೊಂಡು ಇದೇನಿರ್ತೈತಿ ಇದನ್ನು ಈ ಥರ ತಾಟಿಸ್ಕೋಬೇಕು. ಇದನ್ನು ದಾಟಿಸ್ಕೊಂಡು ಇದ್ರೊಳಗನ ಹಿಂಗೆ ಮಾಡಿ ಈ ಥರ ಲೂಪ್ ಮಾಡ್ಕೋಬೇಕು ಇದನ್ನು ಸ್ಟಾರ್ಟ್. ಆಮ್ಯಾಗ ಈ ಥರ ಸೂಜನ ಹಿಂಗೆ ತಿರ್ಗಿಸ್ಕೊಂಡು ಹಿಂದಿನ ದಾರ ಮುಂದೆ ತೊಗೊಂಡು ಬರಬೇಕು. ಆಮ್ಯಾಗ ಇದನ್ನು ಈ ಥರ ದಾಟಿಸ್ಕೋಬೇಕು ನೋಡಿರಿ. ಇದನ್ನು ಆದಷ್ಟು ಲೂಸನ್ನು ಇಟ್ಕೋರಿ, ಆಗದೆ ಟೈಟನ್ನು ಮಾಡ್ಕೋಬೇಡ್ರಿ. ಟೈಟ್ ಮಾಡ್ಕೊಂಡ್ರೆ ಏನೈತಿ ಈ ಥರ ಈಸಿಯಾಗಿ ದಾಟಂಗಿಲ್ಲ. ಬಿಗಿನರ್ಸ್ಗೆ ಏನಾಕೈತಿ ಸ್ವಲ್ಪ ಕೈ ಇದಾಗೋದಿಲ್ಲ. ಅದ್ರ ಸಲುವಾಗಿ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಲೂಸನ್ನು ಈ ಥರ ಇಟ್ಕೊಂಡ್ಕಾರ ಹಿಂಗೆ ದಾಟಿಸ್ಕೋಕೆ ಇದನ್ನು ಮಾಡಿರಿ. ಆಮೇಲೆ ನಿಮ್ಗೆ ಕೈ ಕುಂತೈತಿ ಅನ್ನುವಾಗ ನೀವು ಒಂದು ಸ್ವಲ್ಪ ಇದನ್ನು ಟೈಟ್ ಮಾಡಿ ಇದ್ರ ಒಂದು ಸ್ವಲ್ಪ ಟೈಟ್ ಇಟ್ಕೊರ. ಅಗ್ದಿ ಟೈಟ್ ಇಟ್ಕೊಂಡ್ರೂ ಅಷ್ಟು ಹೆಣಿಗೆ ನೀಟ್ ಅನ್ಸಂಗಿಲ್ಲ. ಒಂದು ಸ್ವಲ್ಪ ಲೂಸ್ ಇದ್ರೇ ಚಂದ ಅನ್ನಿಸ್ತಾವು.
ಈ ಥರ ನೋಡ್ರಿ, ಹಿಂದಿಂದ ದಾರ ಹಿಂಗೆ ಮುಂದೆ ಪಾಸ್ ಮಾಡ್ಕೋಬೇಕು. ಮುಂದೆ ಪಾಸ್ ಮಾಡ್ಕೊಂಡು ಇದು ಆಲ್ರೆಡಿ ಏನೈತೆ ಚ ಇದ್ರೊಳಗೆ ಸೂಜನೊಳಗೆ ಲೂಪ್ ಇರ್ತೈತಲ್ಲ ದಾರ, ಅದ್ರೊಳಗಿಂದ ಹಿಂಗೆ ದಾಟಿಸ್ಕೋಬೇಕು ನೋಡ್ರಿ. ಇದಕ್ಕೆ ಚೈನ್ ಅಂತಂತಾರೆ. ಫಸ್ಟ್ ಸ್ಟಾರ್ಟಿಂಗ್ ನಾವು ಕ್ರೋಶ ಯಾವುದೋ ಒಂದು ಕಲಿಬೇಕು, ಮುಂದೆ ಏನಾದರೂ ನಮ್ಗೆ ಹೆಣಿಬೇಕು ಅಂತಂದ್ರೆ ಇದು ಮೇನ್ ರೀ ಕ್ರೋಶ, ಇದು ಸೂಜನ್, ಇದು ಸಾರಿ ಚೈನ್, ಸೂಜನ್ ಮೇನನ. ಅವಾಗ ಇದು ಚೈನನು, ಚೈನ್ ಇದೊಂದು ಕಲತ್ರ ಅಂತಂದ್ರೆ ನೀವು ಬೇಕಾದನ್ನು ಇದು ಬೇ ಬೇಸ್ ಅಂದಂಗನ ಹೇಳ್ಬೋದು ರೀ. ಇದು ಎಲ್ಲದಕ್ಕೂ ನೀವು ಬೇಕಾದಂಗೆ ಪ್ಲೇಟ್ ಕವರ್ ಮಾಡ್ಬೇಕಾದ್ರಾತು, ಯಾವುದಕ್ಕೆ ಒಂದು ತೋರಣ ಮಾಡ್ಬೇಕಾದ್ರೂ ಒಟ್ಟು ಚೈನ್ ಸ್ಟಾರ್ಟ್ ಇದನ್ನು ಸ್ಟಾರ್ಟ್ ಮಾಡ್ಕೊಂಡನ ನಾವು ಆಮ್ಯಾಗ ಇದ್ರ ಮುಂದೆ ಹೆಣಿಕೆ ಅನ್ಕೊತ ಹೋಗ್ಬೇಕಾಕತಿ. ಇದನ್ನ ಈಗ ಇಷ್ಟು ಸ್ಟಾರ್ಟಿಂಗ್ ಯಾರಿಗೆ ಬಿಗ್ನರ್ಸ್ ಅದಾರಲ್ಲ, ನನ್ನ ಸ್ಪೆ ನನ್ನ ವಿಡಿಯೋ ನೋಡಿ ಯಾರು ಸ್ಟಾರ್ಟ್ ಮಾಡ್ಯಾರಿ, ಇದಿಷ್ಟು ಪ್ರಾಕ್ಟೀಸ್ ಮಾಡಿರಿ. ಹಿಂಗೆ ಈ ಥರ ನೋಡಿರಿ. ಪ್ಲೀಸ್ ಏನು ಕ್ರೋಶ ಬಗ್ಗೆ ನಿಮ್ಗೆ ಯಾರಿಗೆ ಯಾರಿಗೆ ಇಂಟ್ರೆಸ್ಟ್ ಐತಲ್ಲ ಅವ್ರಿಗೆಲ್ಲ ಇದು ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಲಿಬೋದು. ಇದರಿಂದ ಭಾಳ ಒಂದು ಕ್ರಿಯೇಟಿವಿಟಿ ಬೆಳಿತೈತೆ ಮೈಂಡ್ ಒಳಗೆ ಭಾಳ. ಇದ್ರೊಳಗೆ ನಾವು ನಾನಾ ಥರ ಇದ್ರೊಳಗೆ ಮಾಡ್ಕೋಬೋದು ನೋಡ್ರಿ. ಇದೊಂದು ಹೆಣ್ಕೆ ಕಲತ್ರ ಸಾಕು, ನಾವು ಇಡೀ ಇದನ್ನೆಲ್ಲ <laughs> ಅನ್ಕೋಬೋದು ಇದ್ರಾಗ. ಅಷ್ಟು ವೆರೈಟಿ ಇರ್ತಾವೆ ಇದ್ರೊಳಗೆ ಕ್ರೋಶ ಒಳಗೆ. ಮತ್ತು ಭಾಳ ಇದು ಅನಿಸ್ತೈತಿ ನೋಡಿದ್ದನ್ನು ಯಾವಾಗ ಹೆಣಿತೇವೋ ಅಂತ. ಹೆಣಿಕೆ ಬಂದ್ರಂತೂ ಆಮ್ಯಾಗ ಭಾಳ ನಾವು ಯಾವಾಗ ಏನು ನೋಡ್ತೇವಲ್ಲ ಅದನ್ನು ಯಾವಾಗ ಹೆಣಿತೇವೋ ಅಂತ ಅನಿಸ್ತೈತಿ. ಇನ್ನೊಂದು ಸತಿ ನೀಟಾಗಿ ನೋಡ್ಕೊರಿ ಚೈನ್ ಹಾಕೋದು. ಈ ಥರ ಸೂಜನ್ನ ಹಿಂದಿಂದ ದಾರ ಮುಂದಿನ ಹುಕ್ಕೊಳಗೆ ತೊಗೋಬೇಕು. ಈ ಥರ ಹಿಂಗೆ ದಾಟಿಸ್ಕೋಬೇಕು ನೋಡ್ರಿ. ಇದನ್ನು ಆದಷ್ಟು ನಿಮ್ಮ ಕಡೆ ಇದ್ರ ಹುಕ್ಕಿಂದ ಫೇಸ್ ಮುಖ ಇದೇನು ಇರ್ತೈತಲ್ಲ ನಿಮ್ಮ ಕಡೆ ಫೇಸ್ ಮಾಡಿ ಇಟ್ಕೋರಿ ಇದನ್ನ. ಅಂದರೆ ಈಸಿಯಾಗಿ ಹಿಂಗೆ ದಾಟಿಸ್ಕೋಕ ನಿಮ್ಗೆ ಇದಾಕೈತಿ. ಈ ಥರ ನೋಡ್ರಿ, ಈ ಥರ ಹಿಂದಿನ ದಾರ ಹಿಂಗೆ ಮುಂದಿನ ಇದ್ರೊಳಗೆ ಹುಕ್ಕೊಳಗೆ ಹಿಂಗೆ ಈ ಥರ ನೀವು ಏನು ಮಾಡ್ಕೋಬೇಕು, ಮಾಡ್ಕೊಂಕಾರ ಹಿಂಗೆ ದಾಟಿಸ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಚೈನ್ ಯಾವ ಥರ ಹಾಕೋದು ಅಂತ ಹೇಳ್ಕ್ಯಾರ. ಈಸಿಯಾಗಿನೇ ಹೇಳ್ಕೊಟ್ಟ ಅನಿಸ್ತೈತಿ. ಆದರೆ ಒಂದು ಸ್ವಲ್ಪ ನಮ್ಮ ಭಾಷೆ ಒಳಗನ ಅಗದಿ ಒಂದು ಪ್ರೊಫೆಷ್ನಲ್ ಕ್ರೋಶೆಟ್ ಹುಕ್ಕ ಆ ಥರ ಈ ಥರ ಚೈನ್. ನೋಡಿದ್ರಲ್ಲ ಫ್ರೆಂಡ್ಸ್, ಚೈನ್ ಹಾಕೋದನ್ನು ಅಗದಿ ಒಂದು ಸ್ವಲ್ಪ ಸರಳವಾಗಿನ ಹೇಳ್ಕೊಟ್ಟನ ಅನಿಸ್ತೈತಿ. ನಮ್ಮ ಭಾಷೆ ಒಳಗನ ಅಂದ್ರೆ ಸೂಜನ ಅದು ಇದು ಅಂತೆ ಅಗದಿ ಕ್ರೋಶೆಟ್ ಹುಕ್ಕ ಹಂಗೆ ಹಿಂಗೆ ಅಂಥೇಳಿ ಯೂಸ್ ಮಾಡೋಕ್ಕೂ ಒಂದು ಸ್ವಲ್ಪ ಇದು ಅನಿಸ್ತೈತಿ. ಅದಕ್ಕೆ ಚ ಸೂಜನ್ ಯಾವ ಥರ ಹಿಡಬೇಕು ಮತ್ತು ದಾರ ನಿಮಗೆ ಫಸ್ಟ್ ಗ್ರಿಪ್ ಯಾವ ಥರ ತೊಗೋಬೇಕು ಅಂತ ಹೇಳ್ಕ್ಯಾರ ಹೇಳಿದೆ ಈ ವಿಡಿಯೋದೊಳಗೆ. ಯೂಸ್ಫುಲ್ ಆಕೈತಿ. ಅಂದ್ರೆ ಬಿಗ್ನರ್ಸಿಗೆ ಸ್ವಲ್ಪ ಆಲ್ರೆಡಿ ಗೊತ್ತಿದ್ದವ್ರಿಗೆ ಇದು ಅನ್ಸೋದಿಲ್ಲ. ಸ್ಟಾರ್ಟಿಂಗ್ ಏನು ಯಾರು ಸ್ಟಾರ್ಟ್ ಮಾಡ್ತಿರಲ್ಲ ನನ್ನ ವಿಡಿಯೋದಿಂದ ಅವ್ರಿಗೆ ಒಂದು ಸ್ವಲ್ಪ ಯೂಸ್ ಆಗ್ತತಿ. ಗ್ರಿಪ್ ನೀವು ಸೂಜನ್ ಯಾವ ಥರ ಹಿಡ್ಕೋಬೇಕು, ದಾರ ಯಾವ ಥರ ಹಿಡ್ಕೋಬೇಕು, ಮತ್ತು ದಾರ ಸೂಜನ್ ನೀವು ಯಾವ ಥರ ಟರ್ನ್ ಮಾಡಿ ಇದನ್ನು ಮಾಡ್ಕೋಬೇಕು ಲೂಪ್ ಒಳಗೆ ಅಂತ ಹೇಳ್ಕ್ಯಾರ ಈ ವಿಡಿಯೋ ಅಷ್ಟೇ ಈಸಿಯಾಗಿ ಹೇಳ್ಕೊಟ್ಟೇನಿ ಸಂಕ್ಷಿಪ್ತ. ನಾಳೆಯಿಂದ ಸಿಂಗಲ್ ಕ್ರೋಶೆ, ಡಬಲ್ ಕ್ರೋಶೆ ಮತ್ತು ಇವನ್ನೆಲ್ಲ ಹೇಳ್ಕೊಡ್ತೀನಿ. ಪ್ಲೀಸ್ ಯಾರಿನ್ನೂ ಎಲ್ಲ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ಲೀಸ್ ಶೇರ್ ಮಾಡಿರಿ, ಲೈಕ್.
ಪ್ಲೀಸ್ ಯಾರು ಫಸ್ಟ್ ಬಂದು ನೋಡಿಲ್ಲ ಅದನ್ನು ನೋಡ್ರಿ ಇಂಟ್ರಡಕ್ಷನ್ ವಿಡಿಯೋ ನಂದು. ಆಮ್ಯಾಗ ಈ ಇದು ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಆಗೈತಿ, ಒಂದು ಸ್ವಲ್ಪ ನಾ ಹೇಳೋದು ನಿಮಗೆ ತಿಳಿದೈತಿ ಅಂತ ಅನ್ನೋರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಾ ಯಾವ ಥರ ಹೇಳೇನಿ ಅಂತ ಹೇಳ್ಕ್ಯಾರನು ನನಗೆ ಹೇಳ್ಕೊಡ್ರಿ. ಇನ್ನೊಂದು ಸ್ವಲ್ಪ ಈಸಿಯಾಗಿ ಯಾವ ಥರ ಹೇಳಬೇಕು ಅಥವಾ ನಾ ಹೇಳೋದು ನಿಮ್ಗೆ ಅರ್ಥ ಆಗತ್ತೈತನ ಅದನ್ನೂ ನಂಗೆ ಹೇಳ್ರಿ. ಇಲ್ಲ ನೀವು ಈ ಥರ ಈ ಥರ ಈ ಥರ ಈ ಥರ ಹೇಳ್ರಿ, ನಮ್ಗೆ ಇನ್ನೂ ಸ್ವಲ್ಪ ಹಿಂಗೆ ಅರ್ಥ ಆಗತ್ತಿಲ್ಲ, ಇಲ್ಲ ಅರ್ಥ ಆಗೈತಿ, ಯಾವುದನ್ನು ನೀವು ಹೇಳ್ಬೋದು ನಂಗೆ. ನಾ ನೀವು ಯಾವ ಥರ ಹೇಳ್ತಾರಲ್ಲ ಆ ಥರ ನನ್ನ ವಿಡಿಯೋಸ್ ಒಳಗೆ. ಅಂದ್ರೆ ಇನ್ನೂ ನಾ ಸ್ಟಾರ್ಟಿಂಗ್ ಈಗ ಬಿಗಿನರ್ ಅದೇನಿ, ನನಗೂ ಇನ್ನೂ ರೂಢ ಆಗ್ಬೇಕಿದು ಸಾಕಷ್ಟು. ಅದಕ್ಕೆ ನೋಡಿರಿ, ಸಪೋರ್ಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು thanks ನೋಡಿರಿ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದ.